ಹ್ಮ್ ಎಷ್ಟು ಬೇಸರ ಆಗ್ತೈತಿ, ನಿದ್ದೆರ ಬರೋವಲ್ದು. ಯವ್ವ ದೇವ್ರ, ನಮ್ಮ ಗೌಡ್ರಿದ್ರ ಅವ್ರು ಕೂಡ ಮಾತಾಡ್ಕೊಂತ ಒಂದಿಟ್ಟು ಹೊತ್ತರ ಹೋಗಿತ್ತು. ಅವರು ಕೆಲಸದ ಮ್ಯಾಗ ಊರಿಗೆ ಹೋಗ್ಯಾರ, ಎರಡು ದಿನ ಬರಂಗಿಲ್ಲ ಅಂತ. ಸೀತಕ್ಕನ ಕೂಡ ಮಾತಾಡ್ಬೇಕಂದ್ರ ಅತ್ತಿಯರು ಅವರು ಸೀತಕ್ಕರ ಅವರು ಮಾತಾಡಬೇಡ ಅಂತ ಹೇಳ್ಯಾರ. ಹ್ಞೂ ಈ ಮನ್ಯಾಗ ಒಂಟಿಗೆ ಹೋಗಿ ಗುಕ್ಕಂತೆ ಕುಂತು ಬಿಟ್ಟೇನಪ್ಪ ದೇವ್ರೆ ನಾನು. ಬೇಸರ ಆಗ್ಬಿಟ್ಟತಿ. ಅತ್ತಿಯರು ಮಾತಾಡೋ ಚುಚ್ಚು ಮಾತು ಸಾಕಾಗಿ ಹೋಗೈತಿ. ಒಂದಿನ ಆದ್ರೆ ಯಾರಾದರೂ ಸಹಿಸ್ಕೊಂತಾರ, ದಿನ ಪ್ರತಿ ಅದ ಅಂದ್ರೆ ಯಾರು ಸಹಿಸ್ಕೊಂತಾರ? ಎಂದ ಈ ಕತಿ ಮುಗಿತೈತೋ ಏನೋ. ನನ್ನ ಕಷ್ಟ ಸುಖ ಕೇಳ್ಕೊಳಕ ನಮ್ಗೆ ಅತ್ಯಾರ ಇದ್ರು ರೇಣಿ ನೀಲಿ. ಹ್ಞೂ ಅವರು ಅನ್ಸ್ತಾರೆ ನಮ್ಮ ಮನೆ ಬರಾಕ. ನಾನು ಈ ಮನೆ ಬಿಟ್ಟು ಹೊರಗೆ ಹೋಗೋ ಹಂಗಿಲ್ಲ. ಹ್ಞೂ ಹೋದ್ನೆ ಅಂದ್ರೆ ಅತ್ತೆಯರು ಎಲ್ಲಿ ಹೋದಿ ಏನು ಎತ್ತ ಅಂತ ಕೇಳ್ತಾರ. ಯಪ್ಪ ದೇವ್ರೆ, ನನ್ನ ಸಂಕಟನ ಯಾರ ಮುಂದೆ ಹೇಳಿ? ಈ ಜಗತ್ನಾಗ ಹಣ ರೊಕ್ಕ ರೂಪಾಯಿ ಅಷ್ಟ ಮುಖ್ಯನ? ರೊಕ್ಕ ಇದ್ದವ ಅಷ್ಟ ಬದುಕ್ಬೇಕನ ಈ ಜಗತ್ನಾಗ? ಇಲ್ಲ ಅಂದ್ರೆ ಬದುಕಬಾರ್ದನ? ನಮ್ಮ ಅತ್ತಿ ನಮ್ಮ ಅಣ್ಣ ನಮ್ಮ ವೈನಿಗೆ ಯಾ ನಮ್ಮೋನಿ ಅವಮಾನ ಮಾಡಿ ಕಳ್ಸಿದ್ರು. ಇನ್ನು ಹೊಳ್ಳಿ ನಾನು ನೋಡಾಕ ಬರ್ತಾರನ ಅವರು? ನಮ್ಮ ವೈನಿ ನಮ್ಮ ಅಣ್ಣ. ನನಗಂತ ಯಾರೂ ಇಲ್ಲ ನನ್ನ ಜೀವನದಾಗ. ಕೃಷ್ಣನ್ನ ನೋಡುವಂಗಿಲ್ಲ, ಮಾತಾಡ್ಸುವಂಗಿಲ್ಲ ಅಂತ ಹೇಳ್ಯಾರ. ಆ ಹುಡುಗನ್ನ ಎತ್ಕೊಂಡು ಆಟ ಆಡ್ಸಿದ್ನಿ ಅಂದ್ರೆ ನನ್ನ ಮನಸ್ಸರ ಸರಳ ಆಕಿತ್ತು. ಈಗ ಅದು ಭಾಗ್ಯ ಇಲ್ಲ ನನಗೆ. ನಮ್ಮವ್ವ ಇಂಥದ್ದು ಯಾಕೆ ಮಾಡ್ತಾಳಣ್ಣ ಅಂತೀನಿ. ನಮ್ಮವ್ವ ಮಾಡೋದು ತಪ್ಪು, ಏಟ್ ಹೇಳಿದ್ರು ಬುದ್ಧಿ ಬರಲ್ಲ. ನಮ್ಮ ಅವನ ಮಾತಿಗೆ ಭಾಳ ಬೇಸರ ಮಾಡ್ಕೊಂಡಾಳ ಪಾರ್ವತಿ. ಪಾರ್ವತಿ, ನಿನ್ನ ಕಷ್ಟಕ್ಕೆ ನಾನು ಒಂದು ಪರಿಹಾರ ಹುಡುಕಿ ಕೊಟ್ಟ ಕೊಡ್ತೀನಿ. ನಮ್ಮ ಅಕ್ಕನಕಿನ್ನ ನನ್ನ ಮಗನ ಮ್ಯಾಗ ನೀ ಭಾಳ ಜೀವದಿ, ನೀ ಭಾಳ ಒಳ್ಳೆಕಿದಿ. ತವ್ರ ಮನೆಯವ್ರಿಗೆ ಯಾರಾದರೂ ಏನಾದರೂ ಅಂದ್ರೆ ಮತ್ತು ಹೆಣ್ಮಕ್ಳಿಗೆ ಮನಸ್ಸು ನುಸೋದಲ್ಲ.
ಇವತ್ತ ಮನ್ಯಾಗ ಇವರು ಇಲ್ಲ, ಮಲ್ಲಪ್ಪನೂ ಇಲ್ಲ. ಇನ್ನು ಬಸನಗೌಡ ಅವನು ತೋಟದ ಕಡೆ ಹೋಗ್ಯಾನ. ಸೀತಿ ಈಕಿ ಒಟ್ಟ ಮಾತಾಡಿರ್ಬಾರ್ದು, ಹಂಗತಿ ಮಾಡಿ ಕೈ ಬಿಟ್ಟಿನಿ. ಇನ್ನು ಆಕಿ ನಮ್ಮ ಅತ್ತೆ ಮುದೋಡಿ ಆಕಿ ಒಳ ಮುಕ್ಕೊಂದಾಳ. ಈ ಹಾಲು ಕೊಡ್ತೀನಿ, ಕುಡಿದು ನಿಗರಿ ಹೋಗಲ್ದಾಕ. ಸಾಕವ ಯವ್ವ, ಇಂಥವು ನೀನು ಮನ್ಯಾಗ ಇಟ್ಕೊಂಡು ತಿರುಬಗ್ಗಳನ್ನ ಹಾರ್ಲನ. ನನಗಂಕರು ಈಕೆ ಅಂದ್ರೆ ಒಟ್ಟ ಒಂಚೂರು ಇಷ್ಟ ಇಲ್ಲ. ಈ ಹಾಲು ಹಿಗ್ಲಿ ಇವನು ಕುಡಿದು ನಿಗರಿಲ್ಲ ಅಂದ್ರೆ ಆ ಇಲ್ಲೇ ತೆಗ್ದು ತೆಗೆದು ಮುಚ್ಚಿ ಬಿಡ್ತೀನಿ. ಮುಂಜಾನೆ ಅದು ಕೇಳಿದ್ರ ಅಂದ್ರೆ ನನಗೇನು ಗೊತ್ತಂತ ಹೇಳ್ಬಿಡ್ತೀನಿ.
ಅಯ್ಯೋ ಪಾಪಿ, ನಿನ್ನ ಸುಮ್ಮನೆ ಬಿಟ್ಟಿದ್ದ ದೊಡ್ಡ ತಪ್ಪಾತ.
ಪರವಾ, ಏ ಪರವಾ,
ಹೇಳ್ರಿ ಅತ್ತಿಯವ್ರ.
ನಾನು ನಿಮ್ಮ ತವ್ರ ಮನೆಯವ್ರ ಬಗ್ಗೆ ಹಂಗತಿ ಅನ್ಬಾರ್ದಿತ್ತವ. ನನಗೂ ಅದೇನೋ ಮಂಕೋದಿತ್ತೋ ಏನೋ ಹಂಗೆ ದಡಗ್ ಬಡಗ್ ಮಾತಾಡ್ಬಿಟ್ಟೆ, ನನ್ನ ತಪ್ಪಾತವ. ನಾ ಮುಂಜಾನೆ ಎದ್ದಾಕಿನ ನಿನ್ನ ತವ್ರ ಮನೆಗೆ ಹೋಗಿ ನಿಮ್ಮ ಅಣ್ಣನ ನಿಮ್ಮ ಅಣ್ಣನ ಹೆಂಡತಿಗೆ ಕ್ಷಮೆ ಕೇಳ್ಬರ್ತೀನವ.
ಓ, ನಾಟಕ ಆಡಕತ್ತಾಳ ಈಕಿ.
ಏನ ಜೋಲಿ ಹೋಗಿ ಮಾತಾಡೀನಿ, ತಪ್ಪು ತಿಳ್ಕೊಬೇಡ.
ನಿಮ್ಮ ತಪ್ಪಿನ ಅರಿವು ನಿಮ್ಗಾಗೈತಲ್ಲ, ಸಾಕು ಬಿಡ್ರಿ ಅತ್ತಿ.
ನೀನು ಇವತ್ತ ಸರಿಯಾಗಿ ಊಟ ಮಾಡಿಲ್ಲ, ತಗೋ ಹಾಲಾರು ಕುಡಿ. ನೀನು ಹಂಗೆ ಇದ್ದಾಕೆಲ್ವ ಹೊಟ್ಟಿಲದಿ, ತಗೋ ಹಾಲು ಕುಡಿ.
ನನಗೆ ಬ್ಯಾಡ್ರಿ ಅತ್ತಿಯರ.
ಯಾಕವಾ ನನ್ನ ಕೈಯಾಗಿನ ಹಾಲು ಕುಡಿಯಂಗಿಲ್ಲನ?
ಹಂಗೇನಿಲ್ರಿ ಅತ್ತಿ.
ಮತ್ತು ನೋಡ, ನನ್ನ ಮ್ಯಾಗ ಏನಾರ ಸಂಶಯ ಐತೇನ? ನಮ್ಮತ್ತೆ ಏನು ಕಿನ್ನಾರ ಮಾಡಿಗಿಡ್ಯಾಳ ಅಂತೆ.
ಅಯ್ಯೋ ಹಂಗೇನಿಲ್ರಿ ಅತ್ತಿಯರ, ಕೊಡ್ರಿ ಕುಡಿತೀನಿ. paaru ಹಾಲು ಕುಡಿದ್ಲ ಅಂದ್ರೆ ಮುಗಿದು ಹೋತು. ನಾ ಏನು ಮಾಡಲಿ ಏನು ಮಾಡಲಿ? ಪಾರ್ವತಿ ಹಾಲು ಕುಡಿಬೇಡ, ಕುಡಿಬೇಡ ಹಾಲು. ಅಯ್ಯೋ ಶಿವನೇ, ಏನು ಮಾಡಲಿ ನಾನೀಗ? ಏನಾರ ಮಾಡ್ಬೇಕು, ಇಲ್ಲ ಅಂದ್ರೆ ಇವತ್ತು ಅನರ್ಥ ಆಗಿ ಹೋಗುತ್ತೆ.
ಕುಡಿ, ನಿಗುರಿ ಹೋಗು. ಹ್ಞೂ, ನೀನು ಇಲ್ಲೇ ತೆಗ್ದು ತೆಗೆದು ಮುಚ್ಚಿಬಿಡ್ತೀನಿ. ಹಾಂ, ಎಲ್ಲರೂ ಮನ್ಯಾಗ ಪರವಿಲ್ಲನ ಇಲ್ಲನ ಅಂತ ಕೇಳ್ತಾರ. ಯಾವ ಕೂಡ ಓಡ್ ಹೋಗಿರ್ಬೇಕು ನೋಡು ಅಂತೇಳಿ ಹುಟ್ಟಿಸ್ಬಿಡ್ತೀನಿ. ನನ್ನ ಮಗ ನಮ್ಮ ತನ ಮುಗಿದೋತು. ನನ್ನ ಮಗಗ ಚಲೋ ಮಣ್ತಂದು ಹುಡುಗಿ ತೆಗೆದು ಲಗ್ನ ಮಾಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಆ ಎಷ್ಟು ದುರಹಂಕಾರ ಐತಿ ಅತ್ತಿಗೆ, ಇನ್ನೂ ಬುದ್ಧಿ ಬರವಲ್ಲಲ್ಲ. ಅಯ್ಯೋ, ಇನ್ನೂ ಒಂದು ಲಗ್ನ ಮಾಡಕ್ ಹೊಂಟಾಳ. ಅಯ್ಯೋ ಏನು ಮಾಡಲಿ ಏನು ಮಾಡಲಿ? paaru ಕುಡಿಬೇಡ, ಕುಡಿಬೇಡ paaru. ಹೆಂಗೆ ಮಾಡ್ಲಪ್ಪ, ಏನಾರ ಮಾಡ್ಬೇಕಲ್ಲ.
ಪರವ ಹಂಗೆ ಹಿಡ್ಕೊಂಡು ಕೂತಿಲ್ವಾ, ಕುಡಿ. ಬದಾಮಿ ಕೇಸರಿ ಹಾಕಿ ತೊಗೊಂಬಂದೀನಿ. ಹ್ಞೂ, ಹೊಟ್ಟೆಲಿದ್ದಾಗ ಹಿಂಗತಿ ಕುಡಿಬೇಕು. ಕೇಸರಿ ಹಾಕಿದ ಹಾಲು ಕುಡಿದ್ರೆ ನಾಳೆ ನನ್ನ ಮೊಮ್ಮಕ್ಕಳು ಕೆಂಪಾಗಿ ಹುಟ್ಟತಾವ.
ಬೇಡ paaru, ಕುಡಿಬೇಡ paaru. ಐ, ನನ್ನ ಕೈಯಾಗಿಂದ ಹಾಲಿನ ಹೊಟ್ಟೆ ಎಲ್ಲಿ ಹೋತು? ಇದೇ ಕುಡಿಯಕತ್ತಿದ್ದೆ ನಾನು. ಬದಗ್ನ ಬಂದು ಯಾರ ಕಸ್ಕೊಂಡು ಹೋದಂಗಾತಲ್ಲ. ಅಯ್ಯೋ ಶಿವಣ, ಗಾಳ್ಯಾಗ ವಾಟೆ ತೇಲಾಡಕತ್ತಲ್ಲ. ಅಯ್ಯಯ್ಯಯ್ಯವ್ವ, ಯಾವ್ದಾರ ದೆವ್ವ ಪವ್ವ ಬಂದು ಹೊಕ್ಕೊಂದತಿ ನಮ್ಮ ಮನ್ಯಾಗ? ಅಲ್ಲ, ನನ್ನ ಕೈಯಾಗಿಂದ ಹಾಲಿನ ವಾಟೆ ಗಾಯ ತೇಲಾಡಕತ್ತಂದ್ರ ಏನಿದು, ಏನಿದ್ರ ಅರ್ಥ?
ಅಯ್ಯೋ ಗಾಳ್ಯಾಗ ವಾಟೆ, ಅಯ್ಯೋ ಹಾಲಿನ ವಾಟೆ ತೇಲಾಡಕತ್ತಲ್ಲೇ ಅಯ್ಯ ಶಿವನ, ಯಾವ್ದಾರ ಒಂದು ಭೂತ್ರಾಕ್ಷಿ ಬಂದು ಹೊಕ್ಕೊಂದತ್ತ ಏನು ಯಾರಿಗೆ ಗೊತ್ತು? ಪಾರಿ, ನಿನಗೂ ಹಾಲಿನ ವಾಟೆ ಗಾಳ ತೇಲಾಡ್ದಂಗ ಕಾಣ್ಸಕತ್ತತನ?
ಹ್ಞೂನ್ರಿ ಅತ್ತಿಯನ, ಕೈಯಾಗಿಂದ ಬಂದು ಯಾರ ಕಸ್ಕೊಂಡಂಗ ಹೋದಂಗ ಆತ್ರಿ. ತಡಿ ಮಾಡ್ತೀನಿ, ಯಾರಿಗೆ ಹಾಲು ಕುಡಿಸ್ಬೇಕಂತ ಮಾಡಿದ್ದೆಲ್ಲ ಆ ಹಾಲು ನಿನಗ ಕುಡಿಸ್ತೀನಿ ಅಂತ. ಕುಡಿ ಕುಡಿ. ಅಯ್ಯ, ಗಾಳಿಗಿಂದ ಹಾರ್ಕೊಂಬಂದು ಹಾಲಿನ ವಾಟೆ. ಅತ್ತಿಯರು ಇವ ಏನೇ ಇದು ಏನೋ ಒಂದು ತಿಳಿಯವಲ್ದಲ್ಲ, ತಲೆ ಗಿರ್ರ ಅಂತ ತಿರ್ಗಾಕತ್ತ ನನಗೆ ಇದನ್ನ ನೋಡಿ. ಹ್ಞೂ
ಅಯ್ಯೋ ಒಳ್ಳೆ, ಅಯ್ಯೋ ಯಾರು, ಅಯ್ಯೋ ಒಳ್ಳೆ, ಅಯ್ಯೋ
ಕುಡಿ ಕುಡಿ ಹಾಲು ಕುಡಿ.
ಯಾರು ಬಿಡ್ರಿ, ನಾ ಕುಡಿಯಂಗಿಲ್ಲ ಬಿಡ್ರಿ. ಏ ಇದನ್ನ ಹೊಟ್ಟೆ ತೆಗಿಲೇ ಪಾರಿ. ಯವ್ವ ಏನೋ ಮಾಟ ಮಾತ್ರ ಮಾಡ್ತೀರವೋ ಇವಳು. ಅಯ್ಯೋ ದೇವ್ರ, ಒಳ್ಳೆ ನಾನು ಹಾಲು ಒಳ್ಳೆ ಈ ಹಾಲು ಕುಡಿದ್ ನನ್ನ ಸತ್ತೋಕ್ತೀನಿ.
ಹಾಲು ಕುಡಿದ್ರೆ ಸತ್ತೋಕಿರಿ? ಏನ್ ಹಾಕತ್ತೀರತ್ತಿ ನೀವು?
ಏ ಹಡಿಬಿಟ್ಟಿ, ಇದ್ರಾಗ ವಿಷ ಐತಿ.
ಅಂದ್ರ ಈ ಹಾಲಾಗ ನೀವು ವಿಷ ಹಾಕೊಂಬಂದಿದ್ರನ, ನಾನು ಕುಡಿಸಿ ಸಾಯಿ ಹೊಡಿಬೇಕಂತ ಮಾಡಿದ್ರನ? ತನ್ನ ಬಾಯಲ್ಲಿ ಹೆಂಗ್ ಸತ್ಯಕ್ಕಾಕಿಲ್ ನೋಡು.
ಹ್ಞೂ ನೀ ನಿಗರ್ ಹೋಲಿ ಅಂತೇಳಿ ನಾನು ಇದ್ರಾಗ ವಿಷ ಹಾಕೊಂಡು ತಗೊಂಬಂದ್ರೆ ಈ ವಿಷದ ಹಾಲು ಹೊಳ್ಳಿ ನನ್ನ ಕುಡಿಯೋಂಗ ವಾಟೆ ಯಾರ ಬಾಯಿಗೆ ಹಚ್ಚಾಕತ್ತಾರಲ್ಲ, ಏನಿದು? ಯವ್ವ ಏನೋ ಮಾಟ ಮಾತ್ರ ಮಾಡಿಸ್ತಾಳವ ಯವ್ವ, ಮಾಟಿಗಿತ್ತಿದಾಳ ಈಕಿ.
ಅತ್ತಿಯರ ನೀವು ಏನ್ ಮಾತಾಡಕತ್ತೀರಿ? ನನಗೇನು ಒಂದು ಅರ್ಥನ ಆಗವಲ್ದು.
ನೀ ಸಾಯ್ಲಿ ಅಂತೇಳಿ ಹಾಲು ಹಾಕೊಂಬಂದು ನಾ ಕೊಟ್ರ ಇವು ಹಾಲು ಹೊಳ್ಳಿ ನನಗೆ ಕುಡ್ಸುವಂಗ ಮಾಟ ಮಾಡಕತ್ತಿ ಅಲ್ಲಿ.
ಅಯ್ಯೋ ಶಿವನ, ನಾ ಯಾಕೆ ಹಂಗತಿ ಮಾಡಿಡ್ರಿ ಅತ್ತಿ?
ಹ್ಞೂ ಯವ್ವ, ಮತ್ತು ಗಾಳಿ ತೇಲ್ಕೊಂಡು ಹೋತು ವಾಟೆ ಬದುಕಿನ ಯವ್ವ ನಾನು.
ಅತ್ತಿ ನನ್ ಕಂಡ್ರೆ ಯಾಕೆ ಸಿಟ್ಟು ನಿಮ್ಗೆ? ನಾ ಏನು ಅಂತ ದೊಡ್ಡ ತಪ್ಪು ಮಾಡೀನಿ? ವಿಷ ಹಾಕಿ ಕೊಲ್ಲುವಂತ ತಪ್ಪು ನಾನೇನು ಮಾಡಿರೋದು?
ನನಗೆ ನೀ ಅಂದ್ರೆ ಆಯ್ ಬರಂಗಿಲ್ಲ. ನೀನು ನಮ್ಮ ಮನೆತನ ತಕ್ಕ ಸೊಸಿನ ಅಲ್ಲ. ನೀನು ತಿರ್ಬೋಕಿ ವಂಶದಾಕಿ, ಬ್ಯಾರೆ ಜಾತಿ ಆಕಿ, ನಿನ್ನ ಸೊಸಿ ಅಂತ ನಾ ಹೆಂಗೆ ಒಪ್ಕೊಲಿಲ್ಲ?
ಇಷ್ಟ ಕಾರಣಕ್ಕ ನಾನು ಸಾಯ್ಸಕ್ ನೋಡಕತ್ತಿದ್ರೇನ ಅತ್ತಿ? ಅತ್ತಿ ಜೀವ ಅಂದ್ರೆ ಏನ ತಿಗಣಿ ವರ್ಷದಂಗ ಅಲ್ಲತ್ತಿ. ಯಾಕತ್ತಿ ಹಿಂಗತಿ ಮಾಡಿದ್ರಿ? ನಾ ಏನು ಅಂತ ಅನ್ಯಾಯ ಮಾಡಿರೋದು? ಅಲ್ಲ, ನಾನೇ ಏನೋ ಬೇಕಂತ ನಿಮ್ಮ ಮಗನ ಕೈಲೇ ತಾಳಿ ಕಟ್ಟಿಸ್ಕೊಂಡೆ, ಅವ್ರ ನನಗೆ ಒತ್ತಾಯ ಮಾಡಿ ತಾಳಿ ಕಟ್ಟಿದ್ರು. ಹಾಂ, ನಮ್ಮ ಪಾಡಿಗೆ ನಾವೆಲ್ಲೇ ಇದ್ವಿ. ನಮ್ಮನ್ನ ಈ ಮನೆ ಬರ್ರಿ ಅಂತ ಕರ್ಕೊಂಬಂದಾರು ಮಾವಾರು. ನಾನು ನಿಮಗೇನು ತೊಂದರೆನೂ ಕೊಡಂಗಿಲ್ಲ. ನೀವೇನು ಹೇಳ್ತೀರಿ ಅದನ್ನೆಲ್ಲ ದಗ್ದ ಮಾಡ್ತೀನಿ, ನೀವೇನು ಅಂತೀರಿ ಅದನ್ನೆಲ್ಲ ಅನಿಸ್ಕೊಂತೀನಿ. ಆದರೂ ನನ್ನ ಮ್ಯಾಗ ಸಿಟ್ಟಲ್ಲ, ಯಾಕೆ ಇಷ್ಟೊಂದು ದ್ವೇಷ ಅತ್ತಿ? ಈ ದ್ವೇಷ ಹಠ ಇದರಿಂದ ಏನೂ ಸಾಧಿಸಕ್ಕಾಗಂಗಿಲ್ಲ ಅತ್ತಿ.
ಅಯ್ಯ, ಇದನ್ನೆಲ್ಲ ನನ್ನ ಮುಂದೆ ಹೇಳಬೇಡಲೇ ಪಿಸರಿ. ಈ ಮನಿ ಬಿಟ್ಟು ಹೋದೆ ಅಂದ್ರೆ ನಮ್ಮ ಮನಿ ತಣ್ಣ ತಣ್ಣೀರು ಅನ್ಸ್ಕೊಂತತ್ ನೋಡು. ನಾನು ನನ್ನ ಮಕ್ಕಳು ಆ ಎಲ್ಲ ಚಂದಾಗಿರ್ತೀವಿ. ಮೊದ್ಲೇಕ ನಮ್ಮ ಮಲ್ಲಪ್ಪ ನಾನು ಹೇಳ್ದಂಗೆ ಕೇಳ್ತಿದ್ದ. ನೀ ಬಂದ ಮ್ಯಾಗ ನನ್ನ ಮಾತಾಡ್ಸೋದ ಬಿಟ್ಬಿಟ್ಟಾನ.
ಅತ್ತಿ, ನಿಮ್ಮ ಮಗಗೆ ನಾ ಏನೂ ಹೇಳ್ಕೊಟ್ಟಿಲ್ಲ ಅತ್ತಿ.
ನಾಟಕ ಕಿತ್ತಾರ ನಾಟಕ ಕಿತ್ತಾರ ಹೇಳ್ರಿ. ಎದಕ್ಕೆ ಹೋದ್ರೆ ಆಡಕತ್ತಿ ಆ ಹುಡುಗಿ ಕೂಡ? ಹಗಲಿನೂ ನೆಮ್ಮದಿಯಾಗಿರಕ್ ಬಿಡಂಗಿಲ್ಲ ಹುಡುಗಿನ, ರಾತ್ರಿನೂ ನೆಮ್ಮದಿಯಾಗಿರಕ್ ಬಿಡಂಗಿಲ್ಲ. ಏನ್ ನಿನ್ ತಿಂಡಿ ಆ ಹುಡುಗಿ ಕೂಡ? ನನಗಿಕ್ಕಿ ಮನ್ಯಾಗಿದ್ರೆ ತೊಂದ್ರಿ ನೋಡ್ರಿ. ಪರವ ನೀನು ಬೈಯಾಕತ್ತಿದ್ಲ ಹೋದಿಲ್ಲ?
ಇಲ್ರಿ ಅಮ್ಮಾರ. ಅಯ್ಯೋ paaru ಹೇಳು, ನನಗೆ ವಿಷ ಹಾಕಿ ಕೊಲ್ಲಾಕ್ ನೋಡಾಕತ್ತಿದ್ರಂತ ಹೇಳು. ಏನೂ ಇಲ್ಲ ಅಲ್ರಿ ಅಮ್ಮಾರ, ಹಂಗ ಅತ್ತೆಯರು ನಾವು ಮಾತಾಡಕತ್ತಿದ್ದೆ ಅವೆಲ್ಲ ಹಂಗ ಇರೋದಾಳ್ರಿ. ನೀವು ಹೋಗಿ ಮಕ್ಕ ಹೋರಿ.
ಈತನ ನಾ ಮತ್ತೆ ಬೇರೆ ಏನ ಅನ್ಕೊಂಡ್ಯಾ? ನನಗೇನು ಮಾಡಕ್ಕೆ ಕೆಲಸ ಇಲ್ಲನ? ಹ್ಞೂ, ಏನಾರ ಒಂದು ಮಾತು ಅನ್ನುವಂಗಿಲ್ಲ ನೋಡಿ. ಮನ್ಯಾಗ ಕಕ್ಕಂತ ಕೆಮ್ಮಿದ್ರ ಅಲ್ಲೇ ಓಡಿ ಬರ್ತಾರ ಹುಟ್ರು. ಪಾರವ್ವ, ಇಟ್ಟೊತ್ನ್ಯಾಗ ಬಸರೇನ್ ಮಕ್ಕಳು ಹೊರಗೆ ಕುಂದ್ರಬಾರ್ದು, ನಡಿವ ಒಳ ನಡಿ.
ನಾ ಹಿಂದೆಗಡೆ ಬರ್ತೀನಿ, ಹೋರಿ ಅಮ್ಮಾರ್ ನೀವು.
ನಾಟಕ ಗಿತ್ತಿ ಉಳ್ಕೊಂಡು ಇವತ್ತು ನಿನ್ನ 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 ನೋಡು ಹೆಂಗೆ ಮಾಡ್ತೀನಿ. ಈ ಮನೆ ಬಿಟ್ಟು ಯಾಕೆ ಹೋಗ್ಬಾರ್ದು? ನನ್ನ ಮಗನ ಜೀವನದಿಂದ ಯಾಕೆ ದೂರ ಇರಬಾರ್ದು? ನಮ್ಮ ಮನ್ಯಾಗ ನಾವೆಲ್ಲರೂ ಎಷ್ಟು ಚಂದ ನಕ್ಕೊಂತ ಆಡ್ಕೊಂತ ಇದ್ವಿ. ನೀ ಬಂದ ಮೇಲೆನ ಒಬ್ರಿಗೊಬ್ರು ಮಾತಾಡ್ಲಾರ್ದಂಗ ಆತು, ಎಲ್ಲ ಆತು. ನಿನ್ನಿಂದನ ನಮ್ಮ ಮನೆ ಹಾಳಾತು ಹೋತು. ಥು, ಎಂಥ ದರಿದ್ರದೈತೋ ಇದು. ಇಟ್ಟಂದ್ರೂ ಮನ್ಯಾಗ ಐತೆ ಅಂದ್ರೆ ಇದ್ರದ್ದು ಬಂಡ ಜನ್ಮ.
ಇವ್ರ ಮನ್ಯಾಗ ನನ್ನಿಂದ ನೆಮ್ಮದಿ ಹಾಳಾಗಕತ್ತೈತೆ. ಏನು ಮಾಡಲಿ? ಇವ್ರು ಅಂದಂಗ ಕರೆ ಅಂದ್ರ ಅವ್ರ ಮಕ ಅತ್ತಾಗ ನನ್ನ ಮಕ ಇತ್ತಾಗ ಬೇಡ, ನಾನು ಇಲ್ಲಿರೋದ ಬೇಡ, ನಾ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಇವತ್ತು ಹೊಕ್ಕಿನಿ. ಅಯ್ಯೋ paaru, ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ, ಅವ್ರಿಗೆ ಹಾಸ್ ಕೊಟ್ಟಂಗಾಗತ್ತ, ನೀ ಇಲ್ಲೇ ಇರಬೇಕು. ಇಲ್ಲ, ನಾ ಮನೆ ಬಿಟ್ಟು ಹೋಗಬೇಕು, ನನ್ನಿಂದ ಎಲ್ಲರಿಗೂ ತ್ರಾಸ ಆಗತ್ತಂದ್ರ ನಾ ಯಾಕೆ ಇಲ್ಲಿ ಇರ್ಬೇಕು?
ನಾ ಹಿಂಗೆಲ್ಲ ಅಂದಿನಂತೆ ಮಂದಿ ಮುಂದೆಲ್ಲ ಹೇಳ್ಕೊಂತ ಅಡ್ಡಾಡು. ಹ್ಞೂ, ನನ್ನ ಮಗಂದರ ಜೀವನ ಏನು ಚಂದಾಗೈತಿ, ಅದು ಬರೀ ಆ ಒಳಗ ಜಲಮ ಸುಟ್ಕೊಂತತಿ. ನಿನ್ನಿಂದನ ಎಲ್ಲ ಇಷ್ಟೆಲ್ಲ ಆಗಿರೋದು. ಈಗೂ ನನ್ನ ಮಗನಿಂದ ದೂರ ಹೋಗ್ಬಿಡು, ಹೋಗ್ಬಿಡು. ನನ್ನ ಮಗ ಆರಾಮಾಗಿರ್ತಾನ, ನಾವೆಲ್ಲ ತಣ್ಣಗಿರ್ತೀವು. ನಿನಗೇನು ರೊಕ್ಕ ಬೇಕು, ರೂಪಾಯಿ ಬೇಕು, ಏನು ಬೇಕು, ಬೆಳ್ಳಿ ಬೇಕು, ಬಂಗಾರ ಬೇಕು, ನಾ ಕೊಡ್ತೀನಿ. ನನ್ನ ಮಗನ ಜೀವನದಿಂದ ದೂರ ಹೋಗು.
ಆಯ್ತತ್ತಿ, ನಾ ಹೋಗ್ತೀನಿ. ಯಾವಾಗ ನನ್ನಿಂದ ನಿಮಗೆಲ್ಲ ತೊಂದರೆ ಆಗಾಕತ್ತಂದ್ರ ನಾ ಇರಂಗಿಲ್ಲ.
ನನ್ನ ಮಗನ ಕಣ್ಣಿಗೆ ಕಾಣಿಸ್ಕೋಬೇಡ, ಹಂಗತಿ ಹೋಗು.
ನನ್ನ ಸಾಯಿಸೋ ಮಟ್ಟಿಗೆ ನೀವು ಹೋಗಿರಂದ್ರೆ ನನ್ನ ಮ್ಯಾಗ ಎಷ್ಟು ದ್ವೇಷ ಐತೆ ಅನ್ನೋದು ನಂಗೆ ಗೊತ್ತೈತಿ. ನಿಮ್ಮ ರೊಕ್ಕಕ್ಕೋಸ್ಕರ, ನಿಮ್ಮ ರೂಪಾಯಿಗೋಸ್ಕರ ನಿಮ್ಮ ಮಗನ ಕೂಡ ನಾನು ಬಾಳೆ ಮಾಡಕತ್ತಿಲ್ಲ. ನನಗೆ ಯಾವ ರೊಕ್ಕ ಬೇಡ, ರೂಪಾಯಿ ಬೇಡ. ಆಯ್ತು ರೀ, ನೀವು ಹೇಳ್ದಂಗೆ ಮಾಡ್ತೀನಿ. ಮನೆ ಬಿಟ್ಟು ಹೋಗಬೇಡ paaru, ನೀ ಮಾಡಕತ್ತಿದ್ದು ದೊಡ್ಡ ತಪ್ಪಿದ.